Hi friends, welcome back to my YouTube channel. ನಾನು Meghnamithun. ಇವತ್ತು ಬೆಳಗ್ಗೆ ಟೆನ್ ಓ ಕ್ಲಾಕ್ ಆಗಿದೆ. ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತಿನ ವ್ಲಾಗಲ್ಲಿ ಏನಪ್ಪ ಸ್ಪೆಷಲ್ ಅಂತ ಹೇಳಿದರೆ, ಇವತ್ತು ನಮ್ಮ ಫೋರ್ತ್ ಇಯರ್ ವೆಡ್ಡಿಂಗ್ ಆ್ಯನಿವರ್ಸರಿ ಇದೆ. ಹಾಗಾಗಿ ಇವತ್ತೊಂದು ಸ್ಪೆಷಲ್ ವೀಡಿಯೋನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಟೆಂಪಲಿಗೆ ಹೋಗಿ ಬರೋಣ ಅಂತ ಹೇಳ್ಬಿಟ್ಟು ರೆಡಿ ಆಗಿದ್ದೀನಿ. ಏನಿಲ್ಲ, ಸಿಂಪಲಾಗಿ ರೆಡಿ ಆಗಿದ್ದೀನಿ. ಆ್ಯಕ್ಚುಲಿ ವೆಡ್ಡಿಂಗ್ ಆ್ಯನಿವರ್ಸರಿಗೆ ಅಂತಲೇ ಬೇರೆ. ಅಯ್ಯೋ, ನನ್ನ ಮಗಳು ನಿಜವಾಗ್ಲೂ ನಾನು ಯಾವಾಗ ನಮ್ಮ ಮನೆಗೆ ಕರ್ಕೊಂಡು ಹೋಗ್ತೀನಿ ಅಂತ ಅನ್ನಿಸ್ಬಿಟ್ಟಿದೆ. ಅಷ್ಟು ಅಷ್ಟೊಂದು ಹಿಂಸೆ ಕೊಡ್ತಾಳೆ ನೋಡಿ. ಎಷ್ಟು ಕಿತಾಪತಿ ರೆಡಿ ಮಾಡಿದ್ದೆ. ಪೌಡರ್ ಎಲ್ಲ ಓಪನ್ ಮಾಡಿಬಿಟ್ಟು, ಪೌಡರ್ ಬಾಕ್ಸನ್ನೆಲ್ಲ ಓಪನ್ ಮಾಡಿಬಿಟ್ಟು, ಮುಖಕ್ಕೆಲ್ಲ ಹಚ್ಕೊಂಡು, ಡ್ರೆಸ್ಸಿಗೆಲ್ಲ ಮಾಡಿಕೊಂಡು, ಅಯ್ಯೋ. ಹೇಳ್ದಂಗೆ ವೆಡ್ಡಿಂಗ್ ಆ್ಯನಿವರ್ಸರಿಗೆ ನಾನು ಆ್ಯಕ್ಚುಲಿ ಸ್ಯಾರಿ ತೊಗೊಂಡಿದ್ದೆ. ಬ್ಲೌಸ್ ವರ್ಕೆಲ್ಲ ಮಾಡಿಸ್ಕೊಬಂದಿದ್ದೆ. ಇಲ್ಲಿ ಬಂದು ಸ್ಟಿಚ್ ಮಾಡೋಣ ಅಂತ ಹೇಳ್ಬಿಟ್ಟು. ನಮ್ಮ ಅತ್ತೆದು ಒಂದು ಬ್ಲೌಸ್ ಹೊಲಿಯೋಕ್ಕೆ ನನಗೆ ತ್ರೀ ಡೇಸ್ ಟೈಮ್ ಆಗಿದೆ. ಇನ್ನು ನನ್ನ ಬ್ಲೌಸ್ ಹೊಲಿಯೋಷ್ಟೊತ್ತಿಗೆ ಆಗಲ್ಲ ಅಂತ ಹೇಳ್ಬಿಟ್ಟು ಆ್ಯಕ್ಚುಲಿ ಇದನ್ನು ಮೊನ್ನೆ ಕಾಸರಗೋಡಿಗೆ ಹೋಗಿದ್ವಿ. ಅವಾಗ ಮಿಥುನ್ ಸುಮ್ಮನೆ ಒಂದು ಸ್ಯಾರಿ ತಗೋ ಅಂತೇಳಿ, ಅವ್ರಿಗೆ ಇಷ್ಟ ಆಯಿತು ಅಂತ ಇದನ್ನು ಸೆಲೆಕ್ಟ್ ಮಾಡಿದರು. ಈ ಬ್ಲೌಸು ಇದ್ರದ್ದಲ್ಲ, ಬ್ಲೌಸನ್ನು ಸ್ಟಿಚ್ ಮಾಡ್ಕೊಂಡಿಲ್ಲ. ಬ್ಲೌಸ್ ಯಾವುದೋ ಒಂದು ಬ್ಲೌಸ್ ಇತ್ತು, ನನ್ನ ಹಳೇದೊಂದು ಬ್ಲೌಸ್ ಇತ್ತು, ಅದನ್ನೇ ಮ್ಯಾಚ್ ಮಾಡಿಕೊಂಡು ಮಿಸ್ ಮ್ಯಾಚ್ ಮಾಡಿಕೊಂಡು ಉಟ್ಕೊಂಡಿದ್ದೀನಿ. ಆ್ಯಕ್ಚುಲಿ ಮ್ಯಾಚ್ ಆಗ್ತಾ ಇದೆ. ನಾನು ವೆಡ್ಡಿಂಗ್ ಆ್ಯನಿವರ್ಸರಿಗೆ ಅಂತ ಮೈಸೂರು ಸಿಲ್ಕ್ ಸ್ಯಾರಿ ತೊಗೊಂಡಿದ್ದೆ. ನೋಡಿದ್ರೆ ಹಾಕೊಳ್ಳೋಕ್ಕೆ ಬ್ಲೌಸೇ ಸ್ಟಿಚ್ ಮಾಡಿಸ್ಕೊಂಡಿಲ್ಲ. ಹಾಗಾಗಿ ಇದನ್ನು ಸ್ಯಾರಿ ಉಟ್ಕೊಂಡಿದ್ದೀನಿ. ದಿಯಾ, ಈ ಹುಡುಗಿನ ಇಟ್ಕೊಂಡು ಬನ್ನಿ ಇಲ್ಲಿ ಸ್ವಲ್ಪ. ಅಲ್ಲಿ ನೋಡಿ, ಎಲ್ಲರಿಗೂ ಹಾಯ್ ಮಾಡಿ. ಸ್ಕರ್ಟ್ ಹಾಕಿದ್ದೆ, ಇದು ಸ್ಕರ್ಟ್ ಹಾಕಿದ್ದೆ. ಮುಚ್ಚು ಬಾಯಿ, ಶೆಕೆ ಅಂತೇಳಿ ಬಿಚ್ಚು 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 ಅಂತಿದ್ಲು, ಹಂಗಾಗಿ ಬಿಚ್ಚಿದ್ದೆ. ಓಕೆ, ಹಾಗಾದರೆ ಬನ್ನಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಹೀಗೆ ನನಗೆ ಸಪೋರ್ಟ್ ಮಾಡ್ತಾ ಇರಿ. ಬನ್ನಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ನೋಡ್ಬೋದು, ಇದೇ ಸ್ಯಾರಿ ಸಿಂಪಲ್ ಆಗಿದೆ, ಗ್ರ್ಯಾಂಡಾಗೇನಿಲ್ಲ, ಸಿಂಪಲ್ ಆಗಿದೆ. ಅಂದರೆ ಒಂಥರ ಸಿಂಪಲಾಗಿ ಹೀಗೆ ಏನಾದರೂ ಒಂದು ಸಣ್ಣ ಪುಟ್ಟ ಫಂಕ್ಷನ್ಗೆಲ್ಲ ಉಟ್ಕೊಂಡು ಹೋಗ್ಬೋದು. ಇದ್ರ ಬ್ಲೌಸ್ ಒಂಥರ ರನ್ನಿಂಗ್ ಬ್ಲೌಸ್ ಥರನೇ ಬಂದಿದೆ, ಸ್ವಲ್ಪ ಚೇಂಜ್ ಇದೆ. ನಾನು ಬಟ್ಟು ನಾನು ಯಾವ ಬ್ಲೌಸ್ ಹಾಕೊಳ್ಳೋದು ಅಂತ ನೋಡ್ತಿರೋತ್ತಿಗೆ ಮಿಥುನ್ ಹೇಳ್ತಾಯಿದ್ರು ಈ ಬ್ಲೌಸ್ ಹಾಕೋ ಮ್ಯಾಚ್ ಆಗುತ್ತೆ ಅಂತ. ನಾನು ಮ್ಯಾಚ್ ಆಗೋಲ್ಲ ಅಂತ ಅಂದ್ಕೊಂಡಿದ್ದೆ. ಅವ್ರು ಹೇಳ್ದಂಗೆ ಮ್ಯಾಚ್ ಆಗುತ್ತೆ, ಚೆನ್ನಾಗಿ ಕಾಣಿಸ್ತಿತ್ತು ಬ್ಲೌಸೂ ಅಷ್ಟೇ, ಸ್ಯಾರಿನೂ ಅಷ್ಟೇ. ನೋಡ್ಬೋದು, ಸಿಂಪಲ್ ಆಗಿದೆ. ಆ್ಯನಿವರ್ಸರಿಗೆ ಅಂತ ಗೊತ್ತಿದ್ದರೆ ಸ್ವಲ್ಪ ಗ್ರ್ಯಾಂಡಾಗಿರೋದು ತೊಗೋಬೋದಾಗಿತ್ತು. ಇವಾಗ ಹೊಸ ಸ್ಯಾರಿ ಆದರೆ ಮ್ಯಾಚಿಂಗ್ ಬ್ಲೌಸ್ ಇದೊಂದಿರೋದ್ರಿಂದ ಇದನ್ನೇ ಸ್ಯಾರಿನೇ ಉಟ್ಕೊಂಡು ರೆಡಿ ಆಗಿದ್ದೀನಿ. ಸಿಂಪಲಾಗಿ ರೆಡಿ ರೆಡಿ ಆಗಿದ್ದೀನಿ. ಬಾಯ್ ಈ ಕಡೆ ಅಲ್ಲಿ ಇತ್ಕೊಳ್ಳಿ, ಬೀಳ್ತಿ ಅಲ್ಲಿ ನೋಡು, ಆ ಕಡೆ ನೋಡ್ಕೊಂಡು ನಿಂತ್ಕೋ. ಹ್ಞೂ ನೋಡೋಣ ದಿಯಾ. ಅಯ್ಯೋ ಅಯ್ಯೋ ಅಯ್ಯೋ, ವಾವ್.
ಹಾಯ್.
ತಿರ್ಗಿ ಒಂಚೂರು ಮಮ್ಮಿಗೆ ತೋರಿಸಿ. ಇವಾಗ ನಮ್ಮ ಮನೆ ಹತ್ರನೇ ಒಂದು ದೇವಸ್ಥಾನ ಇದೆ, ಮಹಾಲಿಂಗೇಶ್ವರ ದೇವಸ್ಥಾನ, ತುಂಬ ಫೇಮಸ್ ದೇವಸ್ಥಾನ. ಆ ದೇವಸ್ಥಾನಕ್ಕೆ ಹೋಗೋಣ ಅಂತೇಳಿ ಹೊರಟಿದ್ದೀವಿ. ನಾನು, ಮಿಥುನವರು, ಪಾಪು ಹಾಗೆ ನನ್ನ ತಮ್ಮ, ನಾಲ್ಕು ಜನ ಹೊರಟಿದ್ದೀವಿ. ಒಂಥರ ಖುಷಿ ಇತ್ತು. ಯಾಕೆ ಅಂತ ಹೇಳಿದರೆ ಇದು ನಮ್ಮದು ನಾಲ್ಕನೇ ವರ್ಷದ ವೆಡ್ಡಿಂಗ್ ಆ್ಯನಿವರ್ಸರಿ. ಆದರೆ ನಾವು ಜೊತೆಗೆ ವೆಡ್ಡಿಂಗ್ ಆ್ಯನಿವರ್ಸರಿ Celebrate ಮಾಡ್ಕೊಂಡಿದ್ದೇ ಇಲ್ಲ. ಯಾಕಂದರೆ ಮಿಥುನ್ ದುಬೈಲಿ ಇರ್ತಿದ್ರು, ನಾನು ಇಲ್ಲಿರ್ತಿದ್ದೆ. ಹಾಗಾಗಿ ಜೊತೆಗೆ ಯಾವ ವರ್ಷವೂ Celebrate ಮಾಡೋಕ್ಕಾಗ್ತಾನೆ ಇರಲಿಲ್ಲ. ಸರ್ಪ್ರೈಸಾಗಿ ಒಂದು ಕೇಕನ್ನು ಆರ್ಡರ್ ಮಾಡ್ತಾಯಿದ್ರು, ಕೇಕ್ ಮನೆಗೆ ತೊಗೊಬಂದು ಕೊಡ್ತಾಯಿದ್ರು, ಕೇಕ್ ಕಟ್ ಮಾಡ್ತಿದ್ದೆ, ಅದೇ ಆಗ್ತಾಯಿತ್ತು. ಪ್ರತಿ ವರ್ಷವೂ ಅದೇ ಥರ ವೆಡ್ಡಿಂಗ್ ಆ್ಯನಿವರ್ಸರಿ Celebrate ಮಾಡ್ಕೊಳ್ಳೋದಾಗಿತ್ತು. ಬಟ್ ಇವತ್ತು ಈ ವರ್ಷ ಒಂದು ಸ್ಪೆಷಲ್ ಏನಪ್ಪ ಅಂತ ಹೇಳಿದ್ರೆ ಮಿಥುನವ್ರ ಜೊತೆಗಿದ್ದರು, ಅದೇ ಒಂಥರ ಸ್ಪೆಷಲ್ ವೆಡ್ಡಿಂಗ್ ಆ್ಯನಿವರ್ಸರಿಗೆ ಜೊತೆಗಿದ್ದಾರೆ ಅಂತ ಹೇಳ್ಬಿಟ್ಟು. ಈ ಲಾಂಗ್ ಡಿಸ್ಟೆನ್ಸ್ ರಿಲೇಷನ್ಶಿಪ್ಪಲ್ಲಿ ಹಾಗೆ ಯಾವುದೇ ಒಳ್ಳೆ ಇದಕ್ಕೆ ಸಿಗಲ್ಲ, ಅವರಲ್ಲಿ ನಾವಿಲ್ಲಿ ದೂರ ದೂರನೇ ಇದ್ಬಿಡ್ತೀವಿ. ಶ್ರೀ ಒಂಚೂರು ಬಗ್ ನೋಡು. ಕಾರಲ್ಲಿ ಹೋದರೆ ಒಂದು ಟೆನ್ ಮಿನಿಟ್ಸ್ ಅಷ್ಟೇ, ನಮ್ಮ ಮನೆ ಹತ್ರನೇ ಇರೋದು ಈ ದೇವಸ್ಥಾನ. ಈ ದೇವಸ್ಥಾನ ಇವಾಗ ದೊಡ್ಡದಾಗಿ ರೆಡಿ ಆಗ್ತಾ ಇದೆ. ಅಡೂರು ಶ್ರೀ ಮಹಾಲಿಂಗೇಶ್ವರ ಪ್ರಸನ್ನ ಅಂತ ಇದೆಯಲ್ವಾ, ಇದೆ. ಇದು ಎಂಟ್ರೆನ್ಸ್ ಇದು. ಬಟ್ ಇವಾಗ ದೇವಸ್ಥಾನ ರೆಡಿ ಆಗ್ತಿರೋದ್ರಿಂದ ಬೇರೆ ಕಡೆ ದಾರಿ ಇತ್ತು. ಬಟ್ ತುಂಬಾ ದೊಡ್ಡ ದೇವಸ್ಥಾನ ಇವಾಗ ರೆಡಿ ಆಗ್ತಿರೋದು. ಎಷ್ಟೋ ಕೋಟಿನ ಖರ್ಚು ಮಾಡಿಬಿಟ್ಟು ಇವಾಗ ದೇವಸ್ಥಾನನ ರೆಡಿ ಮಾಡ್ತಾ ಇರೋದು. ಹಾಗೆ ದೇವಸ್ಥಾನಕ್ಕೆ ಎಂಟ್ರಿ ಆಗ್ತಿದ್ದ ತಕ್ಷಣ ಒಂದು ದೊಡ್ಡ ಕಲ್ಯಾಣಿ ಇದೆ, ಅದರಲ್ಲಿ ತುಂಬ ಮೀನುಗಳಿತ್ತು. ಹಂಗೆ ಸ್ವಲ್ಪ ಹೊತ್ತು ನೋಡ್ತಾ ನಿಂತಿದ್ವಿ. ಪಾಪು ಬರ್ತಡೆಗೂ ದೇವಸ್ಥಾನಕ್ಕೆ ಬರೋಕ್ಕಾಗಿರಲಿಲ್ಲ, ಸ್ವಲ್ಪ ಏನೋ ಕಾರಣದಿಂದ ಬರೋಕ್ಕಾಗಿರಲಿಲ್ಲ. ಹಾಗಾಗಿ ವೆಡ್ಡಿಂಗ್ ಆ್ಯನಿವರ್ಸರಿಗಾದರೂ ಪಾಪುನ ಕರ್ಕೊಂಡು ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತೇಳ್ಬಿಟ್ಟು ಬಂದಿದ್ದೀವಿ. ನಾವು ಪಾಪು ಬರ್ತಡೇ ದಿನ ದೇವಸ್ಥಾನಕ್ಕೆ ಹೋಗಲಿಲ್ಲ ಅಂದರೂ ನಮ್ಮ ಅಮ್ಮ ಪಾಪು ಹೆಸರಲ್ಲಿ ಇಲ್ಲೇ ಪೂಜೆ ಇಡ್ಸಿದ್ರಂತೆ, ಪೂಜೆ ಮಾಡಿಸಿದ್ರಂತೆ. ನಾವು ಮಾತ್ರ ಬರೋಕ್ಕಾಗಿರಲಿಲ್ಲ ದೇವಸ್ಥಾನಕ್ಕೆ. ಹಾಗಾಗಿ ಪಾಪುನ ಕರ್ಕೊಬಂದಂಗೆ ಆಯಿತು ಅಂತೇಳಿ ದೇವಸ್ಥಾನಕ್ಕೆ ಕರ್ಕೊಬಂದಿದ್ದೆ. ನನ್ನ ಮಗಳಿಗೆ ಈ ಡ್ರೆಸ್ ಹಾಕ್ಬಿಟ್ಟು ಏನೋ ದೊಡ್ಡ ಹುಡುಗಿ ಥರ ಕಾಣಿಸ್ತಿದೆ. ಆ ವೇಲಿರೋ ಡ್ರೆಸ್ ನೋಡ್ಬಿಟ್ಟು ನನ್ನ ಮಗಳು ನನ್ನ ಮಗಳಿಗೂ ಆ ಡ್ರೆಸ್ ಇಷ್ಟ ಆಯಿತು. ವೇಲು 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 ಅಂತೇಳ್ಬಿಟ್ಟು ಅದನ್ನು ಹಾಕೊಳ್ತಾ ತಿರುಗುತ್ತಾ ಇತ್ತು. ನೋಡೋಕ್ಕೊಂಥರ ಖುಷಿ ಅನ್ನಿಸ್ತಿತ್ತು. ಇವಾಗ ನೋಡ್ಬೋದು ಇಲ್ಲಿ ಇದನ್ನೆಲ್ಲ ಒಡೆದ್ಬಿಟ್ಟು ದೊಡ್ಡ ದೇವಸ್ಥಾನ ಕಟ್ತಾ ಇದ್ದಾರೆ. ಈ ಕೇರಳದಲ್ಲಿ ದೇವರ ನಾಡು ಅಂತಲೇ ಹೇಳ್ತಾರೆ. ಯಾಕಂದರೆ ಅಲ್ಲಿ ದೇವಸ್ಥಾನಗಳು ಅಷ್ಟು ಚೆನ್ನಾಗಿರುತ್ತೆ, ನೋಡೋಕೆ ಅಷ್ಟು ಚೆನ್ನಾಗಿರುತ್ತೆ. ಹಾಗೆ ಫೇಮಸ್ ಅಲ್ಲಿ ದೇವಸ್ಥಾನಗಳು, ದೊಡ್ಡ ದೊಡ್ಡ ದೇವಸ್ಥಾನ. ಮತ್ತು ಇಲ್ಲಿ ದೇವಸ್ಥಾನ, ನಮ್ಮ ದೇವಸ್ಥಾನಗಳು ಡಿಸೈನೇ ಬೇರೆ ಥರ ಇರುತ್ತೆ, ಅಲ್ಲಿ ದೇವಸ್ಥಾನದ ಡಿಸೈನ್ಗಳೇ ಬೇರೆ ಇರುತ್ತೆ. ಎಲ್ಲ ಒಂದು ಸ್ವಲ್ಪ ಒಂದೇ ಥರ ಇರುತ್ತೆ ಅನಿಸುತ್ತೆ ನನಗೇನೋ.
ಇವಾಗ ದೇವಸ್ಥಾನನೆಲ್ಲ ಹೊಡಿತಾ ಇದ್ದಾರಲ್ವ, ಹಾಗಾಗಿ ದೇವರನ್ನೆಲ್ಲ ತೆಗೆದು ಬೇರೆ ಬೇರೆ ಕಡೆ ಎಲ್ಲ ಇಟ್ಟಿದ್ದಾರೆ. ನೋಡ್ಬೋದು ಹೆಂಗಿದೆ ದೇವಸ್ಥಾನ ಅಂತ ಹೇಳ್ಬಿಟ್ಟು. ನಮ್ಮ ಕಡೆ ದೇವಸ್ಥಾನ ನೋಡಿದ ತಕ್ಷಣ ಗೊತ್ತಾಗುತ್ತೆ, ಎಲ್ಲ ಕಡೆ ದೇವರೆಲ್ಲ ವಿಗ್ರಹಗಳಿರುತ್ತೆ, ಎಲ್ಲ ಇರುತ್ತೆ. ಇವ್ರದ್ದೇನು ಆ ಥರ ಏನಿರಲ್ಲ. ಇದು ಫುಲ್ಲು ಓಪನ್ ಆದಮೇಲೆ ನಾನೊಂದು ಸತಿ ಬಂದರೆ ಆವಾಗ ಮತ್ತೆ ವೀಡಿಯೋ ಮಾಡಿ ಹಾಕ್ತೀನಿ, ಯಾಕಂದರೆ ತುಂಬ ದೊಡ್ಡ ದೇವಸ್ಥಾನ ಆಗುತ್ತಂತೆ. ನೋಡೋಣ ಹೆಂಗಿರುತ್ತೆ ಅಂತ ಹೇಳ್ಬಿಟ್ಟು. ಬಂದ್ಬಿಟ್ಟು ಒಂದು ಪೂಜೆ ಮಾಡಿಸ್ಕೊಂಡು ಬಂದ್ವಿ ಅಷ್ಟೇ. ಇವಾಗ ಏನು ಪೂಜೆಗಳು ಇರ್ತಾ ಇರಲಿಲ್ಲ, ಅವಾಗಾಗಿದ್ರೆ ಅಭಿಷೇಕ ಎಲ್ಲ ಮಾಡ್ತಾಯಿದ್ರು, ಹೆಸರಲ್ಲಿ ಅರ್ಚನೆ ಎಲ್ಲ ಮಾಡ್ತಾಯಿದ್ರು. ಬಟ್ ಇವಾಗ ಏನೂ ಇಲ್ಲ. ಇಲ್ಲಿತ್ಕೋ ಬಾ, ಇಲ್ಲಿ ಇಲ್ಲತ್ಕೋ ನೋಡು, ನಮ್ಮಿಬ್ರದ್ದು ಮಾಡು. ಪಪ್ಪ ಪಾಪ ಹಿಡ್ಕೋಬಾರ್ದ ನನ್ನ?
ಮಮ್ಮಿ ಕೊಡು.
ನನ್ನ ಪಪ್ಪಿ ಕೊಡು.
ಪಪ್ಪಗೆ ಬೇಡ, ಪಪ್ಪ ಹೋಗ್ತೇನೆ, ಬಾಯ್.
ಪಪ್ಪಗೆ ಇನ್ನೊಂದು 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 ಕೊಡಿ.
ಬಾ ಇನ್ನೊಂದು ಪಪ್ಪಿ ಪಪ್ಪಗೆ. ಮಣ್ಣಿದೆ, ಮಣ್ಣಿದೆ, ಬಾ ಹೋಗೋಣ. ಕಂಪ್ಯೂಟರ್ಲಿಯಾ
ಪೂಜೆ ಎಲ್ಲ ಮುಗೀತು, ಇವಾಗ ಹೊರಟ್ವಿ. ಪೂಜೆ ಏನಿಲ್ಲ, ಒಂದು ರೌಂಡ್ ಸುತ್ತಿ ಬಂದ್ವಿ. ಇವಾಗ ದೇವಸ್ಥಾನ ಎಲ್ಲ ಫುಲ್ಲು ರೆಡಿ ಆಗ್ತಾ ಇದೆಯಲ್ವಾ, ಹಾಗಾಗಿ.
ದಿಯಾ
ದಿಯಾ ಏನಾದರೂ ಮಾತಾಡಿ, ಕೈ ಅಪ್ಪಾಗುತ್ತೆ, ಏನಾದರೂ ಮಾತಾಡಿ. ಇದು ಇದೇ ಫಸ್ಟ್ನೇ ವರ್ಷ ನಾವಿಬ್ರು ಒಟ್ಟಿಗೆ ಆ್ಯನಿವರ್ಸರಿ ಸೆಲೆಬ್ರೇಟ್ ಮಾಡ್ತಿರೋದಲ್ವಾ?
ಹೌದಾ?
ಹ್ಞೂ, ಯಾವ ಆ್ಯನಿವರ್ಸರಿಲೂ ನಾವು ಜೊತೆಗಿರಲಿಲ್ಲ, ಇದೇ ಫಸ್ಟ್ ಆ್ಯನಿವರ್ಸರಿಯಲ್ಲಿ ಜೊತೆಗಿರೋದು.
ಹ್ಞೂ.
ಫುಲ್ಲು ಸ್ಪೆಷಲ್ಲು. ಸ್ಪೆಷಲ್ಲಾ? ಸ್ಪೆಷಲ್ ಏನಿಲ್ಲ, ದೇವಸ್ಥಾನಕ್ಕೆ ಬಂದಿದ್ದೀವಿ. ಸಂಜೆ ಒಂದು ಬೀಚಿಗೆ ಹೋಗೋಣ ಅಂತ ಇದ್ದೀವಿ. ಬೀಚಿಗೆ ನನ್ನ ಮಗಳನ್ನ ಇದುವರೆಗೂ ಬೀಚಿಗೆ ಕರ್ಕೊಂಡೇ ಹೋಗಿಲ್ಲ, ಹಂಗಾಗಿ ಅವಳು ಸ್ವಲ್ಪ ಹೊತ್ತೆಲ್ಲ ಎಂಜಾಯ್ ಮಾಡಲಿ, ಬೀಚನ್ನೆಲ್ಲ ನೋಡಲಿ ಅನ್ನೋ ಕಾರಣಕ್ಕೆ ಮಧ್ಯಾಹ್ನದ ಮೇಲೆ ಬೀಚಿಗೆ ಹೋಗಬೇಕು. ಮತ್ತು ಸ್ವಲ್ಪ ಫ್ಯಾನ್ಸಿ ಸ್ಟೋರಿಗೆ ಒಂದು ಸ್ವಲ್ಪ ಹೋಗೋಕ್ಕಿತ್ತು, ನನ್ನ ಮಗಳಿಗೆ ರಿಬ್ಬನ್ ಎಲ್ಲ ತೊಗೋಬೇಕಾಗಿತ್ತು. ಆ ರಿಬ್ಬನ್ ಎಲ್ಲ ತೊಗೊಂಡು ಹಾಗೆ ಮನೆಗೆ ರಿಟರ್ನ್ ಹೋದ್ವಿ. ನಮ್ಮ ಮನೆ ಹತ್ರ ನೋಡ್ಬೋದು, ನಮ್ಮ ಮನೆ ಹತ್ರನೇ ಈ ಕಡೆ ಗದ್ದೆ ಎಲ್ಲ ಕಾಣಿಸ್ತಿದೆ ನೋಡ್ಬೋದು. ಈ ಕಡೆ ಸೈಡ್ ಇರೋದೆಲ್ಲ ಗದ್ದೆ, ಮತ್ತು ನಮ್ಮನೆ ಮುಂದೆ ಇರೋದು ಅಡಿಕೆ ತೋಟ ಇದೆ. ಸಾರಿ, ಅಡಿಕೆ ತೋಟ ಅಲ್ಲ, ತೆಂಗಿದೆ. ಅಲ್ಲಿ ಕಾಣಿಸ್ತಾ ಇದೆಯಲ್ವಾ ದೂರದಿಂದ, ಅದೇ ನಮ್ಮನೆ.
ಇಲ್ಲಿ ಹೀಗೆ ದೂರ ದೂರ ಒಂದೊಂದು ಮನೆ ಸುತ್ತಮುತ್ತ ಇದು ತೆಂಗು ಅಡಿಕೆ ತೋಟಗಳೇ ಜಾಸ್ತಿ ಇರೋದು, ದೂರ ದೂರ ಇರುತ್ತೆ ಒಂದೊಂದು ಮನೆ. ಇವಾಗ ನಾವು ಮನೆಗೆ ಬಂದ್ವಿ. ತುಂಬ ಬಿಸಿಲು ಡೇ ಟೈಮಲ್ಲಿ ಇಲ್ಲಿ ಹೊರಗಡೆ ತಿರ್ಗಾಡೋಕ್ಕೆ ಕಷ್ಟ, ಯಾಕಂದರೆ ಸಖತ್ ಬಿಸಿಲು ಅನ್ನಿಸ್ತಾ ಇರುತ್ತೆ. ನಾವು ಬ್ರೇಕ್ಫಾಸ್ಟ್ ಮಾಡಿರಲಿಲ್ಲ ಬೆಳಗ್ಗೆ. ಇವಾಗ ಬಂದು ದೋಸೆ ಮಾಡೋಣ ಅಂತೇಳ್ಬಿಟ್ಟು ದೋಸೆ ಎಲ್ಲರಿಗೂ ಉಯ್ ಕೊಡ್ತಾಯಿದ್ದೀನಿ. ದೋಸೆ ಚಟ್ನಿ ಇತ್ತು, ಹಾಗೆ ನೈಟು ಮೀನು ಸಾರು ಮಾಡಿದ್ವಿ, ಅದೇ ಅದೂ ಇತ್ತು. ದೇವಸ್ಥಾನಕ್ಕೆ ಹೋಗಿ ಬಂದೆಲ್ಲ ತಿನ್ನೋಣ, ಮಧ್ಯಾಹ್ನದ ಮೇಲೆ ಇನ್ನೆಲ್ಲಿಗೂ ಹೋಗೋದಿಲ್ವಲ್ಲ ಅಂತೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ನನ್ನ ತಮ್ಮನೂ ತಿಂಡಿ ತಿಂತ ಕೂತಿದ್ದ. ಫಸ್ಟು ಅವನಿಗೆ ತಿಂಡಿ ಹಾಕ್ಕೊಡ್ತಾ ಇದ್ದೆ, ದೋಸೆ ಬಿಸಿ ಬಿಸಿ ದೋಸೆ ಹಾಗೆ ಚಟ್ನಿ. ಇನ್ನೆಲ್ಲ ಅಡುಗೆ ಎಲ್ಲ ಸ್ಟಾರ್ಟ್ ಮಾಡಬೇಕು. ಅಡುಗೆ ಎಲ್ಲ ಮುಗಿಸ್ಬಿಟ್ಟು ಆಮೇಲೆ ಮಧ್ಯಾಹ್ನದ ಮೇಲೆ ಬೀಚಿಗೆ ಹೋಗಿ ಬರೋಣ ಅಂತ ಅಂದ್ಕೊಂಡಿದ್ದೀವಿ. ನಮ್ಮ ಮನೆಯಿಂದ ಒನ್ ಆ್ಯಂಡ್ ಹಾಫ್ ಅವರ್ ಅಷ್ಟೇ ಬೀಚಿಗಿರೋದು ದೂರ, ಸಖತ್ತಾಗಿರುತ್ತೆ. ನಾನು ಮದುವೆ ಆಗಿ ಸ್ಟಾರ್ಟಿಂಗಲ್ಲಿ ಒಂದು ಸತಿ ಹೋಗಿದ್ದೆ, ಮತ್ತೆ ಹೋಗಿರಲಿಲ್ಲ. ಹಾಗಾಗಿ ಈ ಸತಿ ಪಾಪು ಇದ್ದಾಳಲ್ಲ, ಪಾಪುನು ಕರ್ಕೊಂಡು ಹೋಗೋಣ, ಪಾಪುನೂ ಎಂಜಾಯ್ ಮಾಡ್ತಾಳೆ ಅಂತೇಳ್ಬಿಟ್ಟು ಅಂದ್ಕೊಂಡು ಮಧ್ಯಾಹ್ನದ ಮೇಲೆ ಹೋದರೆ ಆಯಿತು ಅಂತೇಳ್ಬಿಟ್ಟು ಇವಾಗ ಮಧ್ಯಾಹ್ನದ ಮೇಲೆಲ್ಲ ಸ್ವಲ್ಪ ಅಡುಗೆ ಎಲ್ಲ ಮಾಡೋಕ್ಕಿದೆ, ಎಲ್ಲ ಮುಗಿಸ್ಕೊಂಡ್ಬಿಟ್ಟು ಹೋಗಿ ಬರೋಣ ಅಂತೇಳ್ಬಿಟ್ಟು. ಈ ಬಿಸಿಲು ಟೈಮಲ್ಲಿ ಬೀಚ್ ಕಡೆ ಎಲ್ಲ ಹೋದರೆ ಎಂಜಾಯ್ ಮಾಡೋಕ್ಕಾಗಲ್ಲಪ್ಪ, ಬಿಸಿಲು ಬಿಸಿಲು ಸಖತ್ ಬಿಸಿಲು ಅನ್ನಿಸ್ತಿರುತ್ತೆ, ಹಿಂಸೆ ಅನಿಸುತ್ತೆ. ಹಂಗಾಗಿ ಆ್ಯಂಡ್ ನೆಕ್ಸ್ಟ್ ಏನಪ್ಪ ಅಂತ ಹೇಳಿದ್ರೆ ಬೀಚಿಗೆ ಹೋಗೋ ವ್ಲಾಗನ್ನೆಲ್ಲ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಅಂದರೆ ಯಾಕಂದರೆ ಈ ವಿಡಿಯೋನ ತುಂಬ ಲೆಂತಿ ಆಗಿಬಿಡುತ್ತೆ, ಇದೇ ಟ್ವೆಂಟಿ ಟೂ ಮಿನಿಟ್ಸ್ ಇದೆ. ಇನ್ನು ಅದನ್ನು ಎಲ್ಲ ಸೇರ್ ಮಾ ಸೇರಿಸ್ಬಿಟ್ರೆ ಮುಕ್ಕಾಲು ಗಂಟೆ ವೀಡಿಯೋ ಆಗಿಬಿಡುತ್ತೆ. ಹಾಗಾಗಿ ಅದನ್ನು ಕಂಟಿನ್ಯೂ ವೀಡಿಯೋನ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಹಾಕ್ತೀನಿ, ಮಿಸ್ ಮಾಡದೆ ನೋಡಿ. ಹಾಗೆ ಇವಾಗ ಪಾಪುನು ನಿದ್ದೆ ಮಾಡಿಸೋಣ ಅಂತೇಳ್ಬಿಟ್ಟು ನಿದ್ದೆ ಮಾಡಿಸ್ತಾ ಇದ್ದೆ. ಅಲ್ಲಿಗೆ ಹೋಗಿ ಬಂದ್ಮೇಲೆ ನಿದ್ದೆ ಮಾಡಿರಲಿಲ್ಲ ಅವಳು. ದೋಸೆ ಕೊಟ್ಟರೆ ದೋಸೆ ತಿನ್ನಲಿಲ್ಲ, ಆಮೇಲೆ ಹಾಲನ್ನೇ ಬಾಟ್ಲಿಗೆ ಹಾಕ್ಕೊಟ್ಟೆ, ಹಾಲನ್ನು ಕುಡಿತಾ ಹಾಗೆ ನಿದ್ದೆ ಮಾಡ್ತಾಳೆ. ಅವಳು ನಿದ್ದೆ ಮಾಡಿದಷ್ಟೊತ್ತಿಗೆ ಕೆಲಸ ಎಲ್ಲ ಮುಗಿಸ್ಕೊಬಿಡೋಣ, ಅವಳನ್ನ ಮಲಗಿಸ್ಬಿಟ್ರೆ ಕೆಲಸ ಮಾಡೋಕ್ಕೆ ಬಿಡ್ತಾಳೆ, ಇಲ್ಲಾಂದರೆ ಎತ್ಕೋ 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 ಅಂತ ಇರ್ತಾಳೆ ಅಂತೇಳ್ಬಿಟ್ಟು ಅವಳನ್ನ ಮಲಗಿಸ್ತಾ ಇದ್ದೀನಿ. ಪಾಪುನ ಮಲಗಿಸ್ ಬಂದೆ. ಇವಾಗ ಪಾಪು ಮಲಗಿದ್ದಾಳೆ. ಅಷ್ಟರಲ್ಲಿ ಕೆಲಸಗಳು ಬಾಕಿ ಇದೆ. ಮಧ್ಯಾಹ್ನ ಕಡೆಗೆ ಏನೂ ಆಗಿಲ್ಲ. ಎಂತ ಅದು ಬೊಂಡಾಸ್ ಅಂತ ಹೇಳ್ತಾರಲ್ವ, ಅದನ್ನು ತೊಗೊಬಂದಿದ್ರು ನಿನ್ನೆ. ಅದನ್ನು ಕ್ಲೀನ್ ಮಾಡಿ ಫ್ರಿಜ್ಜಲ್ಲಿ ಇಟ್ಟಿದ್ದೆ, ಅದನ್ನು ಗ್ರೇವಿ ಮಾಡ್ತೀನಿ. ಹಾಗೆ ನಮ್ಮ ಮಾವ ಮೀನೆಲ್ಲ ತಿನ್ನಲ್ಲ, ಹಾಗಾಗಿ ಅವರಿಗೆ ಬೆಂಡೆಕಾಯಿ ಸಾರು ಮಾಡ್ತೀನಿ. ಎಲ್ಲ ಹಂಗಂಗೆ ಇದೆ, ಹಂಗೆ ದೇವಸ್ಥಾನಕ್ಕೆ ಬಿಟ್ಟು ಹೋಗಿದ್ವಿ. ಇವಾಗೆಲ್ಲ ಕ್ಲೀನ್ ಮಾಡಿಕೊಂಡು ಅಡುಗೆ ಎಲ್ಲ ರೆಡಿ ಮಾಡಬೇಕು. ಬಟ್ಟೆ ಎಲ್ಲ ಇದೆ ಒಣಗಾಕ್ಬಿಟ್ಟು ಮೂರು ಗಂಟೆ ಮೇಲೆ ಬೀಚಿಗೆ ಹೋಗೋಣ ಅಂತ. ಬ್ಯಾಕಲ್ ಫೋರ್ಟ್ ಅಂತ ಫೇಮಸ್ ಬೀಚು ಕೇರಳದಲ್ಲಿ, ಹಾಗಾಗಿ ಅಲ್ಲಿಗೆ ಹೋಗೋಣ ಅಂತ. ನಾನು ಆ್ಯಕ್ಚುಲಿ ಹೋಗಿದ್ದೀವಿ ಮದುವೆ ಆದಾಗ. ಸೌಂಡ್ ನಮ್ಮ ಮದುವೆ ಆದಾಗ ಸ್ಟಾರ್ಟಿಂಗಲ್ಲಿ ಅಲ್ಲಿಗೆ ಹೋಗಿದ್ವಿ. ನಾ ಅಪ್ಪ ಅಮ್ಮ ಎಲ್ಲ ನನ್ನ ಫ್ಯಾಮಿಲಿ ಎಲ್ಲ ಬಂದಿದ್ದಾಗ ಒಂದ್ಸತಿ ಅಲ್ಲಿಗೆ ಹೋಗಿದ್ವಿ. ಚೆನ್ನಾಗಿದೆ ಬೀಚಲ್ಲೆಲ್ಲ ಆಟ ಆಡೋಕ್ಕೆ. ಹಾಗಾಗಿ ಇವಾಗ ಮಧ್ಯಾಹ್ನದ ಮೇಲೆ ಅಲ್ಲಿಗೆ ಹೋಗೋಣ ಅಂತ ಹೇಳ್ಬಿಟ್ಟು, ಇವಾಗ ಕ್ರಿಸ್ಮಸ್ ಇರೋದ್ರಿಂದ ಅಲ್ಲಿ ಅರೇಂಜ್ಮೆಂಟ್ ಲೈಟಿಂಗ್ಸ್ ಎಲ್ಲ ಇರುತ್ತಂತೆ, ಅಲ್ಲಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ.
ಅಲ್ಲಿಗೆ ಹೋಗುವಾಗ ವ್ಲಾಗ್ ಮಾಡಿ ಹಾಕ್ತೀನಿ. ಇವಾಗ ಕೆಲಸ ಎಲ್ಲ ಇದೆ, ಕೆಲಸ ಎಲ್ಲ ಮಾಡಿ ಮತ್ತೆ ಸಿಗ್ತೀನಿ. ಇವಾಗ ಅಡುಗೆ ಎಲ್ಲ ರೆಡಿ ಮಾಡೋಕೆ ಇಟ್ಟಿದ್ದೀನಿ. ಬೋಂಡಾಸ್ ಮೀನನ್ನ ಆ್ಯಕ್ಚುಲಿ ಇದು ನನಗೆ ಫ್ರೈ ಮಾಡಬೇಕು, ಫ್ರೈ ಮಾಡಿದ್ರೇ ಚಂದ. ನಾನು ಇವಾಗ ಫ್ರೈ ಮಾಡಿ ಬೇರೆ ಸಾರೆಲ್ಲ ಮಾಡೋಕ್ಕೆ ತುಂಬ ಹೊತ್ತಾಗುತ್ತೆ ಅಂತ ಹೇಳ್ಬಿಟ್ಟು ಅದನ್ನೇ ಸ್ವಲ್ಪ ಗ್ರೇವಿ ಥರ ಮಾಡ್ತಾಯಿದ್ದೀನಿ. ನೋಡ್ಬೋದು ಇಲ್ಲಿ ಕುದೀತಾ ಇದೆ. ನೆಕ್ಸ್ಟ್ ಪಾಪುಗೆ ಎರಡು ಮೊಟ್ಟೆ ಬೇಯಿಸ್ತಾ ಇದ್ದೀನಿ. ಇವಾಗ ಒಂದು ಕೊಟ್ಬಿಟ್ಟು ಅಕಸ್ಮಾತ್ ಲಾ ನೈಟ್ ಲೇಟಾಗಿ ಬಂದರೆ ಆವಾಗ ಒಂದು ಕೊಡೋಣ ಅಂತ ಹೇಳ್ಬಿಟ್ಟು. ಹಾಗೆ ನಮ್ಮ ಮಾವ ವೆಜ್ಜು ವೆಜ್ಜು ಅಂದರೆ ಚಿಕನ್ ಎಲ್ಲ ತಿಂತಾರೆ, ಮೀನು ಮಾತ್ರ ತಿನ್ನಲ್ಲ. ಹಾಗಾಗಿ ಅವ್ರಿಗೆ ಸ್ವಲ್ಪ ಬೆಂಡೆಕಾಯಿ ಸಾರು ಮಾಡೋಣ ಅಂತ ಹೇಳ್ಬಿಟ್ಟು ಬೆಂಡೆಕಾಯಿ ಫ್ರೈನ ಮಾಡ್ಕೋತಾ ಇದ್ದೀನಿ. ಇವಾಗ ಅಡುಗೆ ಎಲ್ಲ ಮುಗಿಸ್ ಬಂದೆ. ಟೈಮು ಒನ್ ಥರ್ಟಿ ಆಗಿದೆ. ಇವಾಗ ಆಯಿತು, ಅಡುಗೆ ಕೆಲಸ ಎಲ್ಲ ಆಯಿತು, ಕಿಚನ್ ಎಲ್ಲ ಕ್ಲೀನ್ ಮಾಡಿ ಇವಾಗ ಬಂದೆ. ಹಾಗೆ ಆ್ಯನಿವರ್ಸರಿಗೆ ಮಿಥುನ್ ಕೊಡಿಸಿರೋಂಥ ಕೆಲವೊಂದು ಗಿಫ್ಟ್ಗಳನ್ನು ನಾನು ನಿಮಗೆ ತೋರಿಸ್ತೀನಿ. ದೊಡ್ಡ ಗಿಫ್ಟ್ ಏನಲ್ಲ, ಚಿಕ್ಕ ಗಿಫ್ಟು, ಅದನ್ನೇ ತೋರಿಸ್ತೀನಿ. ನಾವು ಯಾವಾಗ ನಮ್ಮ ಅಮ್ಮನ ಮನೆಯಿಂದ ಇಲ್ಲಿಗೆ ಬಂದ್ವಿ ಅಲ್ವಾ, ಆವಾಗ ನೆಕ್ಸ್ಟ್ ಡೇ ಪಾಪು ಬರ್ತಡೇಗೆ ಸ್ವಲ್ಪ ಶಾಪಿಂಗ್ ಮಾಡೋಕ್ಕಿತ್ತು. ಹಾಗೆ ನಮ್ಮ ಅತ್ತೆಗೂ ಪಾಪು ಬರ್ತಡೇಗೆ ಡ್ರೆಸ್ ತೆಕ್ಕೊಳಕ್ಕೆ ಹೋಗಂತ ಹೋಗಿದ್ವಿ. ಏನಮ್ಮ ನನ್ನ ಮಗಳು ಎದ್ಲು, ಪಾಪು ಇಲ್ಲೇ ಮಲಗಿದ್ಲು, ಸೌಂಡಿಗೆ ಎದ್ಲು, ಮತ್ತೆ ಮಲಗಿಸಿದೀನಿ, ಹಾಗೆ ಮಲಗಿಸಿದ್ದೀನಿ. ಹಾಗಾಗಿ ಸ್ವಲ್ಪ ನಿಧಾನವಾಗಿ ಮಾತಾಡ್ತೀನಿ. ಪಾಪು ಬರ್ತಡೇಗೆ ಶಾಪಿಂಗ್ ಮಾಡೋಕ್ಕೆ ಹೋಗಿದ್ವಿ. ನಮ್ಮ ಅತ್ತೆಗೆಲ್ಲ ಸ್ವಲ್ಪ ಬಟ್ಟೆ ಎಲ್ಲ ತೆಗೆಯೋದಿತ್ತು, ಹಂಗಾಗಿ ಹೋಗಿದ್ವಿ. ಆವಾಗ ಕೆಲವೊಂದು ಬಟ್ಟೆ ಎಲ್ಲ ತೆಕ್ಕೊಟ್ರು ಮಿಥುನು. ನಾನು ಇವತ್ತು ಉಟ್ಕೊಂಡಿದ್ನಲ್ವ ಅದೊಂದು ಸ್ಯಾರಿ, ಆ್ಯಕ್ಚುಲಿ ಆ್ಯನಿವರ್ಸರಿಗೆ ಅಂತ ಏನು ಅದನ್ನು ತೊಗೊಂಡಿದ್ದಲ್ಲ, ತಗೋ ಚೆನ್ನಾಗಿದೆ, ಅವ್ರು ಸೆಲೆಕ್ಷನ್ ಮಾಡಿದ್ದು, ಅವ್ರಿಗೆ ಇಷ್ಟ ಆಯಿತು. ಆ ಸ್ಯಾರಿ ನೋಡಿದ ತಕ್ಷಣ ಇಷ್ಟ ಆಯಿತು, ಈ ಸ್ಯಾರಿ ನೀನು ತಗೋ ಅಂತ ಹೇಳಿದ್ದು, ತೊಗೊಂಡೆ. ಅವ್ರು ಇಷ್ಟಪಟ್ರಲ್ಲ ಅಂತ ಚೆನ್ನಾಗಿ ಕಾಣಿಸ್ತಿತ್ತು. ಬ್ಲೌಸ್ ಏನು ನಾನು ಸ್ಟಿಚ್ ಮಾಡ್ಕೊಂಡಿರಲಿಲ್ಲ, ಯಾವುದೋ ಒಂದು ಬ್ಲೌಸ್ನ ಮಿಸ್ ಮ್ಯಾಚ್ ಮಾಡ್ಕೊಂಡು ಉಟ್ಕೊಂಡೆ. ಆಮೇಲೆ ನಾನು ಡ್ರೆಸ್ ಮೆಟೀರಿಯಲ್ಸ್ಗಳನ್ನ ತೊಗೊಂಡೆ. ರೆಡಿ ಡ್ರೆಸ್ಗಳನ್ನು ತೊಗೋ, ಇಲ್ಲ ಸ್ಯಾರಿ ತೊಗೋ ಅಂತ ಇದ್ದರು. ನಾನೇ ಸ್ಟಿಚ್ ಮಾಡ್ತೀನಲ್ವ, ಇವಾಗ ರೆಡಿ ಡ್ರೆಸ್ಸಿಗೆ ತುಂಬ ಕಾಸ್ಟ್ಲಿ ಅನ್ನಿಸ್ತು ನನಗೆ. ನಮ್ಮೂರಿಗಿಂತ ಇಲ್ಲಿ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಅನ್ನಿಸ್ತು. ಕಲ್ಯಾಣ್ ಸಿಲ್ಕ್ ಅಂತ ಫೇಮಸ್ಸು ಕೇರಳದಲ್ಲಿ, ಕಾಸರಗೋಡಲ್ಲಿರೋದು ಅದು ಬಟ್ಟೆ ಅಂಗಡಿ, ಚೆನ್ನಾಗಿದೆ. ಆದರೆ ಸ್ವಲ್ಪ ಹೈ ರೇಟ್ ಅನ್ನಿಸ್ತು ನನಗೆ. ನಾನು ಕೆಲವೊಂದು ಡ್ರೆಸ್ ಮೆಟೀರಿಯಲ್ಸ್ನ ತೊಗೊಂಡೆ, ಅಂದರೆ ಶಾಪಿಗೆ ಡೈಲಿ ವೇರ್ ಮಾಡ್ಬೋದಲ್ವಾ ಸ್ಟಿಚ್ ಮಾಡಿಕೊಂಡ್ರೆ ಅಂತ ಹೇಳ್ಬಿಟ್ಟು ತೊಗೊಂಡಿದ್ದೀನಿ. ಇದೇನಿಲ್ಲ, ಫುಲ್ಲು ಪ್ಲೈನ್ ಇದೆ, ಸ್ವಲ್ಪ ಶೈನಿಂಗಲ್ಲಿ. ನೆಕ್ ಹತ್ರ ನೋಡ್ಬೋದು ಈ ಥರ ಡಿಸೈನ್ ಬಂದಿದೆ. ಇದ್ರ ದುಪ್ಪಟ್ಟ ಸ್ವಲ್ಪ ಗ್ರ್ಯಾಂಡಾಗಿ ಅನಿಸುತ್ತೆ, ಹಿಂಗಿದೆ, ಈ ಥರ ಇದೆ. ಪ್ಲೈನ್ ಪ್ಯಾಂಟು, ಸ್ಟಿಚ್ ಎಲ್ಲ ಮಾಡಿಸಿದ್ಮೇಲೆ ಚೆನ್ನಾಗಿ ಕಾಣಿಸುತ್ತೆ. ಸ್ಟಿಚ್ ಮಾಡಿಸಿದ್ರೆ ಅಂದರೆ ನಾನೇ ಸ್ಟಿಚ್ ಮಾಡೋದು, ಹಾಗಾಗಿ. ನೆಕ್ಸ್ಟು ಇದು ಇದು ಅಷ್ಟೇ ಫುಲ್ ಪ್ಲೇನ್ ಇದೆ, ಫುಲ್ ಬಾಡಿ ಎಲ್ಲ ಪ್ಲೇನು. ಇದು ಫ್ರಂಟ್ ಹತ್ರ ನೆಕ್ ಹತ್ರ ಮಾತ್ರ ಈ ಥರ ಬರುತ್ತೆ, ಈ ಥರ ಬರುತ್ತೆ, ಚೆನ್ನಾಗಿರುತ್ತೆ. ನೋಡ್ಬೋದು ಈ ಥರ ಬರುತ್ತೆ. ಸ್ಟಿಚ್ ಮಾಡಿದ್ಮೇಲೆ ಇದೆಲ್ಲ ಚೆನ್ನಾಗಿ ಕಾಣಿಸುತ್ತೆ. ಡ್ರೆಸ್ ಮೆಟೀರಿಯಲ್ ಒಂಥರ ಗ್ರ್ಯಾಂಡಾಗಿ ಅನಿಸುತ್ತೆ. ಆಮೇಲೆ ನೆಕ್ಸ್ಟ್ ಅದ್ರದ್ದು ವೇಲ್, ಇದು ಒಂಥರ ಕಾಟನ್ ಟೈಪಲ್ಲಿದೆ, ವೇಲ್ ಪ್ರಿಂಟೆಡು, ಫ್ಲವರ್ ಪ್ರಿಂಟೆಡು, ಚೆನ್ನಾಗಿದೆ. ಇದೊಂದು ಚೆನ್ನಾಗಿದೆ. ಆ್ಯಂಡ್ ನೆಕ್ಸ್ಟು ಮೂರು ಡ್ರೆಸ್ ಪೀಸ್ ತೊಗೊಂಡೆ ಅಷ್ಟೇ. ನೋಡ್ಬೋದು, ಇದೊಂಥರ ಲೈಟ್ ಪಿಂಕಲ್ಲಿ ಇದೊಂಥರ ಚೆನ್ನಾಗಿದೆ. ಚಿಕನ್ ಕ್ಲಾತ್ ಅಂತ ಏನೋ ಹೇಳ್ತಾರೆ, ನಂಗೆ ಅದು ಕ್ಲಾತ್ ಗೊತ್ತಿಲ್ಲ. ಈ ಥರ ಫುಲ್ಲು ಇದು ಎಂಬ್ರಾಯ್ಡರಿ ಆ ಥರದಿಂದ ತೋರಿಸ್ತೀನಿ. ಹೀಗೆ ಫುಲ್ಲು ಎಂಬ್ರಾಯ್ಡರಿ, ಕೆಳಗಡೆ ಬಾರ್ಡರ್ ಈ ಥರ ಬಂದಿದೆ. ಅದಕ್ಕೆ ವೇಲ್ ಒಂಥರ ಸಾಫ್ಟಾಗಿದೆ. ಈ ವೇಲ್, ಈ ಥರದ ವೇಲ್ ನನಗೆ ಇಷ್ಟ ಆಗುತ್ತೆ, ಚೆನ್ನಾಗಿದೆ. ಪ್ಲೈನ್ ಪ್ಯಾಂಟು ಇದಿಷ್ಟು ನಾನು ತೊಗೊಂಡಿದ್ದು. ಇನ್ನೇನು ಸ್ಯಾರಿ ನೋಡಿದ್ರಲ್ವಾ ಅದು. ಆಮೇಲೆ ಇನ್ನೊಂದು ಮೇಯ್ನಾಗಿ ಏನಪ್ಪ ಅಂದರೆ ನೋಡ್ಬೋದು, ಇಲ್ಲಿ ಹಾಕಿದ್ದಾನಲ್ವಾ ಈ ಬಳೆ. ಇದನ್ನು ಆ್ಯಕ್ಚುಲಿ ಮಿಥುನ್ ದುಬಾಯಿಂದ ತೊಗೊಬಂದಿದ್ದು. ಆ್ಯನಿವರ್ಸರಿಗೆ ಕೊಡಬೇಕು ಅಂತ ಅಂದ್ಕೊಂಡಿದ್ರಂತೆ, ಅವ್ರು ಬ್ಯಾಗಲ್ಲಿ ಇಟ್ಟಿದ್ರು. ನಾನು ಬ್ಯಾಗಲ್ಲಿ ಏನೋ ತೆಗೆಯುವಾಗ ನನಗೆ ಬಾಕ್ಸ್ ಸಿಕ್ತು. ಆವಾಗ ನೋಡೋತ್ತಿಗೆ ನಾನು ಇದನ್ನು ಆ್ಯನಿವರ್ಸರಿಗೆ ಕೊಡೋಣ ಅಂತ ಇದ್ದೆ, ನಿನಗೆ ಇವಾಗಲೇ ನೋಡಿಬಿಟ್ಟಲ್ಲ ಅಂತ ಹೇಳಿದರು. ಆ್ಯನಿವರ್ಸರಿ ತನಕ ಇನ್ನೆಲ್ಲಿ ವೆಯ್ಟ್ ಮಾಡೋದು, ನಾನು ಹಾಕೋತೀನಿ ಅಂತೇಳಿ, ಇವಾಗ ಪಾಪು ಬರ್ಡೇ ಎಲ್ಲ ಇದೆಯಲ್ವಾ ಹಾಕ್ಕೊಳ್ತೀನಿ ಅಂತೇಳ್ಬಿಟ್ಟು ನಾನು ಹಾಕ್ಕೊಂಡೆ. ಆ್ಯಕ್ಚುಲಿ ಇದು ಆ್ಯನಿವರ್ಸರಿ ಗಿಫ್ಟು, ನಾನು ಮೊದಲೇ ಹಾಕೋಬಿಟ್ಟಿದ್ದೆ. ನೋಡ್ಬೋದು ಬಳೆ ಇದು ದುಬೈಯಿಂದ ತೊಗೊಬಂದಿದ್ದು. ಡಿಸೈನ್ ಎಲ್ಲ ಚೆನ್ನಾಗಿದೆ, ಅವರೇ ಸೆಲೆಕ್ಷನ್ ಮಾಡಿದ್ದು. ನನಗೇನು ಫೋಟೋನೂ ಕಳಿಸಿರ್ಲಿಲ್ಲ, ತೊಗೋತೀನಿ ಅಂತಲೂ ಏನು ಹೇಳಿರಲಿಲ್ಲ. ಹಿಂಗೆ ಫ್ರಂಟ್ ಕ್ಯಾಮ್ರಾದಲ್ಲಿ ಫೋಕಸ್ ಆಗ್ತಿಲ್ಲ, ನಾನು ಬ್ಯಾಕ್ ಕ್ಯಾಮ್ರಾದಲ್ಲಿ ನಾನು ತೋರಿಸ್ತೀನಿ ಹೆಂಗಿದೆ ಅಂತ ಹೇಳ್ಬಿಟ್ಟು. ಚೆನ್ನಾಗಿದೆ, ಕರೆಕ್ಟು ಸೈಜ್ ಕೂಡ ಕರೆಕ್ಟಾಗಿದೆ, ಡಿಸೈನು ನಂಗೆ ಇಷ್ಟ ಆಯಿತು. ನಾನು ಆ್ಯಕ್ಚುಲಿ ಬ್ರೇಸ್ಲೈಟ್ ತೊಗೋಬೇಕು ಅಂತ ಇದ್ದೆ, ನಮ್ಮ ಮನೆಯವ್ರ ಹತ್ರ ಹೇಳ್ತಾ ಇದ್ದೆ ಬ್ರೇಸ್ಲೈಟ್ ತೊಗೋಬೇಕು ನನಗೆ ಡೈಲಿ ಯೂಸಿಗೆ ಅಂತ ಹೇಳ್ಬಿಟ್ಟು. ಅಲ್ಲಿ ಡಿಸೈನ್ಸ್ ನೋಡಿದ್ರಂತೆ, ಅವ್ರಿಗೆ ಅಷ್ಟು ಲೈಕ್ ಆಗಲಿಲ್ಲ. ಮತ್ತು ಅದು ಮಿಥುನವ್ರಿಗೆ ಚೆನ್ನಾಗಿ ಗೊತ್ತು, ಹಾಗಾಗಿ ಬ್ರೇಸ್ಲೈಟ್ಗಳು ಅವ್ರಿಗೂ ಅಷ್ಟೊಂದು ಲೈಕ್ ಆಗಲಿಲ್ಲ ಅಂತ, ಯಾವುದೋ ಒಂದು ತೊಗೊಬಂದರೆ ನೀನು ಹಾಕಲ್ಲ ಹಂಗೆ ಹಿಂಗೆ ಅಂತೀಯ ಅಂತ ಹೇಳ್ಬಿಟ್ಟು ಬ್ರೇಸ್ಲೆಟ್ ತೊಗೊಂಡಿಲ್ಲ, ಬಳೆ ತೊಗೊಂಡೆ. ಬೇಕಾದರೆ ಇದನ್ನು ಕೊಟ್ಬಿಟ್ಟು ಬ್ರೇಸ್ಲೆಟ್ ಮಾಡಿಸ್ಕೊ ಅಂತ ಹೇಳ್ತಾಯಿದ್ರು. ಇದನ್ನು ನಾನು ಇವಾಗ ಕೊಡಲ್ಲ, ಯಾಕಂದರೆ ಡಿಸೈನ್ ಚೆನ್ನಾಗಿದೆ, ಸ್ಯಾರಿಗೆಲ್ಲ ಚೆನ್ನಾಗಿದೆ, ಡ್ರೆಸ್ಸಿಗೂ ಚೆನ್ನಾಗಾಗುತ್ತೆ, ಹಾಗಾಗಿ ಇದನ್ನು ಹಾಗೆ ಇಟ್ಕೊಂಡಿದ್ದೀನಿ. ಇದಿಷ್ಟು ಆ್ಯನಿವರ್ಸರಿ ಗಿಫ್ಟು. ಮತ್ತು ಇನ್ನೂ ಕೆಲವೊಂದು ಪಾರ್ಸಲ್ ಬರೋಕ್ಕಿದೆ, ಕಾರ್ಗೋದಲ್ಲಿ ಕಳಿಸ್ತಾ ಇದ್ದಾರೆ, ಅಲ್ಲಿಂದ ಇನ್ನೂ ಬಂದಿಲ್ಲ, ಲೇಟ್ ಆಯಿತು ಸ್ವಲ್ಪ. ಆ್ಯಕ್ಚುಲಿ ಇಷ್ಟೊತ್ತಿಗೆ ಬರಬೇಕಾಗಿತ್ತು, ಮಿಥುನ್ ಬಂದು ಒಂದು ಟ್ವೆಂಟಿ ಡೇಸ್ ಒಳಗೆ ಅದು ಬರಬೇಕಾಗಿತ್ತು. ಅಲ್ಲಿ ಸ್ವಲ್ಪ ಏನೋ ಇದಿತ್ತಂತೆ, ಇಶ್ಯೂಸ್ ಇತ್ತು ಅಂತೇಳಿ ಇವಾಗ ಬರುತ್ತೆ, ಒಂದು ತ್ರೀ ಫೋರ್ ಡೇಸಲ್ಲಿ ಬರುತ್ತೆ. ಆವಾಗ ಮನೆಯವ್ರಿಗೆಲ್ಲ ಏನೇನು ಶಾಪಿಂಗ್ ಮಾಡ್ಕೊಬಂದಿದ್ದಾರೆ, ನನಗೆ ಪಾಪುಗೆಲ್ಲ ಏನು ತೊಗೊಬಂದಿದ್ದಾರೆ ಅನ್ನೋದನ್ನು ನಾನು ತೋರಿಸ್ತೀನಿ. ನಾವಿವಾಗ ಬೇರೆ ಮನೆಗೆ ಶಿಫ್ಟ್ ಆಗ್ತಿರೋದ್ರಿಂದ, ನಮ್ಮ ಮನೆಯಿಂದ ನಾವು ಬೇರೆ ಮನೆಗೆ ಶಿಫ್ಟ್ ಆಗ್ತಿದ್ದೀವಲ್ವಾ, ನಾನು, ಮಿಥುನ್, ಪಾಪು ಇವಾಗ ನಮ್ಮ ಹೊಸ ಮನೆಗೆ ಏನೇನು ಐಟಮ್, ಕೆಲವೊಂದು ಐಟಮ್ಸ್ಗಳನ್ನೆಲ್ಲ ಅಲ್ಲಿಂದನೇ ತೊಗೊಬರ್ತಿದ್ರು. ಅಲ್ಲಿ ತುಂಬ ಕ್ವಾಲಿಟಿ ಚೆನ್ನಾಗಿರುತ್ತೆ. ಹೈ ರೇಟ್ ಅಂತ ಹೇಳ್ಬೋದು, ರೇಟ್ ಜಾಸ್ತಿ ಇರುತ್ತೆ ಇಲ್ಲಿ ಕಂಪೇರ್ ಮಾಡಿದ್ರೆ, ಬಟ್ ಕ್ವಾಲಿಟಿ ವೈಸ್ ಅಂತೂ ಸಖತ್ತಾಗಿರುತ್ತೆ. ಡಿಸೈನ್ಗಳು ಅಷ್ಟೇ ಚೆನ್ನಾಗಿರುತ್ತೆ. ಮನೆಗೆ ಬೇಕಾಗಿರುವಂಥ ಐಟಮ್ಗಳು, ಡೆಕೋರೇಷನ್ ಐಟಮ್ಗಳು ಎಲ್ಲ, ಕಿಚನ್ ಸೆಟ್ಗಳೆಲ್ಲ ಚೆನ್ನಾಗಿರುತ್ತೆ. ಹಾಗಾಗಿ ಅಲ್ಲಿಂದನೇ ಕೆಲವೊಂದು ತೊಗೊಬರ್ತೀನಿ ಅಂತ ಹೇಳಿದರು. ಅಲ್ಲಿಂದ ಸ್ವಲ್ಪ ಕೆಲವೊಂದು ಸೆಲೆಕ್ಟ್ ಮಾಡಿದ್ದೆ ನಾನು. ಅದೆಲ್ಲ ಬರುತ್ತೆ ಕಾರ್ಗೋದಲ್ಲಿ. ಏನೇನು ತಂದಿದ್ದಾರೆ ಅನ್ನೋದನ್ನು ನಾನು ಅದು ಬಂದಮೇಲೆ ನಾನು ವ್ಲಾಗಲ್ಲಿ ತೋರಿಸ್ತೀನಿ. ಇನ್ನೇನಿಲ್ಲ, ಇವಾಗ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಬಿಟ್ಟು ಊಟ ಮಾಡಿಬಿಟ್ಟು ಒಂದು ತ್ರೀ ಓ ಕ್ಲಾಕ್ ಅಷ್ಟೊತ್ತಿಗೆ ಮತ್ತೆ ಬ್ಯಾಕಲ್ ಫೋರ್ಟಿಗೆ ಹೋಗೋಣ ಅಂತ ಇದ್ದೀವಿ. ಅಲ್ಲಿ ಹೋದ್ಮೇಲೆ ಮತ್ತೆ ಈ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಬಳೆ ಡಿಸೈನ್ ನೋಡ್ಬೋದು, ನಾನು ಹತ್ತಿರದಿಂದ ತೋರಿಸ್ತಾ ಇದ್ದೀನಿ. ಚೆನ್ನಾಗಿದೆ ಡಿಸೈನು. ಮತ್ತು ನನಗೆ ಈ ಬಳೆಲಿ ತುಂಬ ಇಷ್ಟ ಆಗಿದೆ ಏನು ಗೊತ್ತಾ, ಇದ್ರ ಒಳಗಡೆ ಒಂಥರ ನಾವೆಲ್ಲ ತೊಗೊಂಡಿದ್ದು, ಇಲ್ಲಿ ಬಳೆ ತೊಗೊಂಡಿದ್ದು ಹೆಂಗಿತ್ತಂದರೆ ಒಳಗಡೆ ರಬ್ಬರ್ನ ಹಾಕಿಸ್ಬೇಕು ನಾವು. ಬಟ್ ಇಲ್ಲೇನಂದರೆ ಒಳಗಡೆನೂ ಈ ಥರನೇ ಗೋಲ್ಡು ಕವರ್ ಆಗಿರುತ್ತೆ. ನೋಡ್ಬೋದು ಇಲ್ಲಿ nine one six hallmark and ಈ ಥರ ಇರುತ್ತೆ ನೋಡಿ, ಗಟ್ಟಿ ಇರುತ್ತೆ. ಈ ಥರ ಬಳೆಗಳೇನು ಗೊತ್ತಾ, ಬೇಗ ಬೆಂಡಾಗಲ್ಲ. ಇವಾಗ ನಾವು ತೊಗೊಂಡಿರೋದು, ಇಲ್ಲಿ ತೊಗೊಂಡಿರೋದು ಹೆಂಗಿದೆ ಅಂದರೆ ಅದರೊಳಗೆ ರಬ್ಬರ್ನ ಹಾಕಿಸ್ಬೇಕು, ನಾವೇ ರಬ್ಬರ್ನ ಹಾಕಿಸ್ಬೇಕು, ಇಲ್ಲಾಂದರೆ ಅದು ಬೆಂಡಾಗಿ ಹೋಗ್ಬಿಡುತ್ತೆ. ಡಿಸೈನ್ ನೋಡಿ ಚೆನ್ನಾಗಿದೆಯಾ ಅಂತ ಹೇಳಿ, ನಂಗೆ ಇಷ್ಟ ಆಯಿತು. ಚೆನ್ನಾಗಿದೆ, ಒಂಥರ ಡಿಸೈನ್ ಚೆನ್ನಾಗಿದೆ. ಕೈಗೆ ಕರೆಕ್ಟಾಗಿತ್ತು, ಸೈಜ್ ಅಷ್ಟೇ ಕರೆಕ್ಟಾಗಿ ಪರ್ಫೆಕ್ಟಾಗಿ ಮ್ಯಾಚ್ ಆಗಿತ್ತು. ಇದು ಒಂದು ಆ್ಯನಿವರ್ಸರಿ ಗಿಫ್ಟ್, ಇಷ್ಟ ಆಯಿತು. ಇದು ವಿളಂಬಿ വെച്ചിട്ടുണ്ട്, കഴിച്ചോ.
Papa,
Diya, ಇವತ್ತು ಮಮ್ಮಿ ಪಪ್ಪದು ವೆಡ್ಡಿಂಗ್ ಆ್ಯನಿವರ್ಸರಿ, ವಿಶ್ ಮಾಡಲ್ವಾ? ಹ್ಯಾಪಿ ಆ್ಯನಿವರ್ಸರಿ ಅಂತ ವಿಶ್ ಮಾಡಿ ಮಮ್ಮಿಗೆ. ಹ್ಯಾಪಿ ಹೇಳಿ. ಹ್ಞೂ
happy birthday.
Happy birthday ಅಲ್ಲ ಮಗಳೇ, happy anniversary.
Happy birthday to you.
Happy birthday to you ಅಲ್ಲ, ಹ್ಯಾಪಿ ಹ್ಯಾಪಿ ಹ್ಯಾಪಿ. ಪಾ ಎಲ್ಲ ಮುರಿದಾಕೋದು ಒಡೆದಾಕೋದು, ಎಷ್ಟು ಮುರಿದಾಕಿದ್ದಾಳೆ ಎಷ್ಟು ಒಡೆದಾಕಿದ್ದಾಳೆ ಗೊತ್ತಾ. ಇವಾಗ ನೋಡಿ ಪೆನ್ ಮುರಿದಾಯ್ತು. ಏನು ಮಾಡೋದು ಮುದು, ಏನು ಮಾಡೋದು ಅಂತ ಹೇಳಿ ಹೇಳು. ಚೆನ್ನಾಗಿದಾ?
ಹ್ಞೂ.
ಹ್ಞೂ ಹೇಳ್ದೆ.
ಶ್ರೀ, ಊಟ ಮಾಡುವ. ನನ್ನ ತಮ್ಮ ಅಂತೂ ಫುಲ್ ರೆಸ್ಟು. ಇಲ್ಲಿ ಬೋರ್ ಆಗ್ತಿದ್ಯಾ ನಿನಗೆ ಅಂತ ಕೇಳಿದರೆ ಬೋರ್ ಆಗ್ತಿಲ್ವಂತೆ.
ಬೋಲ.
ಮನೇಲಾಗಿದ್ರೆ ಅದು ಮಾಡು ಇದು ಮಾಡು ಅಂತ ಬೈತಿದ್ರು, ಇಲ್ಲಾದರೆ ಆರಾಮಾಗಿ ಮೊಬೈಲ್ ನೋಡೋದು, ಊಟ ಮಾಡೋದು, ಮಂಗೋದಂತೆ. ಓಕೆ, ಹಾಗಾದರೆ ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇನ್ನು ಕಂಟಿನ್ಯೂಷನ್ ವ್ಲಾಗ್ನ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಹಾಕ್ತೀನಿ, ಮಿಕ್ಸ್ ಮಾಡಿದೆ ನೋಡಿ. ಆ್ಯನಿವರ್ಸರಿ ವ್ಲಾಗ್ ಇನ್ನೂ ಮುಗ್ದಿಲ್ಲ, ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.